Thiruchitrambalam. Arul Param Jyothi Taniperum Karunai. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. Guruve Sharanam. ಎಲ್ಲರಿಗೂ ಗುರುದೇವರ ಶುಭ ಆಶೀರ್ವಾದ. ಧರ್ಮರಕ್ಷ ಯಜ್ಞದ ಇಪ್ಪತ್ತನೇ ದಿನದ ಜ್ಞಾನಬಿಂದು ಪ್ರಪಂಚಕ್ಕೆ, ಲೋಕಕ್ಕೆ, ಗುರುಮನೆಯ ಭಕ್ತರಿಗೆ, ಗುರುಮನೆಯ ಭಕ್ತರಿಂದ ಪ್ರಪಂಚಕ್ಕೆ. ಎಲ್ಲ ಭಕ್ತರುಗಳಿಗೆ ಆರೋಗ್ಯ ಚೆನ್ನಾಗಿರಲಿ, ಮನಸ್ಥಿತಿ ಚೆನ್ನಾಗಿರಲಿ. ಮುಖ್ಯವಾಗಿ ಮನಸ್ಥಿತಿಯು ಚೆನ್ನಾಗಿರಬೇಕು, ಆರೋಗ್ಯವೂ ಚೆನ್ನಾಗಿರಬೇಕು. ಈ ಎರಡು ವಿಚಾರಗಳು ಚೆನ್ನಾಗಿದ್ದರೆ ಒಳ್ಳೆಯ ದಾರಿ ಸಿಗ್ತದೆ ಅಂತ ಹೇಳೋದು. ಭಾರತ ದೇಶದಲ್ಲಿ ಅನೇಕ ಸಾಧು ಸಂತರು, ಋಷಿಮುನಿಗಳು, ಯೋಗಿಗಳು ಅಂತೇಳಿ ಜನ್ಮವನ್ನು ತಾಳಿದ್ದಾರೆ ಭಾರತ ದೇಶದಲ್ಲಿ. ಅಂಥ ಪವಿತ್ರವಾದ ದೇಶ ಭಾರತ ದೇಶ. ಪ್ರಪಂಚವನ್ನೇ ನಾವು ತಗೊಂಡ್ರೆ ಪ್ರಪಂಚದಲ್ಲಿ ಉನ್ನತವಾದ ದೇಶ ಯಾವುದು ಅಂತ ಹೇಳಿದರೆ ಭಾರತ ದೇಶ. ಭಾರತ ದೇಶ ಅಂತೇಳಿದರೆ ಜ್ಞಾನ ಭಂಡಾರ, ಜ್ಞಾನನಿಧಿ. ಎಷ್ಟು ಅಗೆದಷ್ಟು ಅಗೆದಷ್ಟು ನಾವೆಷ್ಟು ಡೀಪಾಗಿ ಹೋಗ್ತೇವೆ ಅಷ್ಟರ ಮಟ್ಟಿಗೆ ಜ್ಞಾನ ಇದೆ, ಬರ್ತಾನೇ ಇರ್ತದೆ. ಅದು ಈ ಮಣ್ಣಿನ ಗುಣ, ಭಾರತ ದೇಶದ ಮಣ್ಣಿನ ಗುಣ. ಯಾಕೆ ಭಾರತ ದೇಶವನ್ನೆಲ್ಲರೂ ಇಷ್ಟು ಇಷ್ಟಪಡ್ತಾ ಇದ್ದಾರೆ? ಭಾರತ ದೇಶವನ್ನು ಯಾಕೆ ಇಷ್ಟರ ಮಟ್ಟಿಗೆ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ? ಯಾಕೆ ನಮಗೆ ನಾವು ಭಾರತೀಯರು ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ? ನಾವು ಭಾರತೀಯರು. ಹೊರಗೆ ಹೋದರೆ, ಹೊರಗಿನ ದೇಶಕ್ಕೆ ಹೋದರೆ, ಪಾಶ್ಚಾತ್ಯ ದೇಶಗಳಿಗೆ ಹೋದರೆ ಯಾರೇ ಆಗಲಿ ಏನು ಹೇಳಬೇಕಾಗ್ತದೆ? We are Indians ಅಲ್ವಾ, ನಾವು ಭಾರತೀಯರು.
ಭಾರತೀಯರು ಅಂತ ಹೇಳುವಾಗ ಸ್ವಲ್ಪ ಎಲ್ಲರೂ ಗೌರವವನ್ನು ಕೊಡ್ತಾರೆ. ಭಾರತ ದೇಶದ ಸಂಸ್ಕೃತಿ, ಭಾರತ ದೇಶದಲ್ಲಿರುವ ಅನೇಕ ರೀತಿಯ ಜ್ಞಾನಗಳು, ಭಾರತ ದೇಶದಲ್ಲಿರುವ ಸಂಸ್ಕಾರ, ಪ್ರತಿಯೊಂದು ವಿಚಾರ ಭಾರತ ದೇಶದಲ್ಲಿ ಅಷ್ಟು ಪವಿತ್ರ ಭಾವನೆಯಿಂದ ಒಗ್ಗಟ್ಟಾಗಿ ಆಚರಿಸ್ತಾ ಇದ್ದಾರೆ. ಈ ಭಾರತ ದೇಶದಲ್ಲಿ ಅತಿ ಹೆಚ್ಚು ಜಾತಿ, ಅನೇಕ ರೀತಿಯ ಧರ್ಮಗಳು, ಒಬ್ಬೊಬ್ಬರದ್ದು ಒಂದೊಂದು ರೀತಿ, ಒಬ್ಬೊಬ್ಬರದ್ದು ಒಂದೊಂದು ರೀತಿ ಕಟ್ಟುಪಾಡು ಅಲ್ವಾ ಭಾರತ ದೇಶದಲ್ಲಿ. ಭಾರತ ದೇಶ ಯಾಕೆ ಹೀಗಿದೆ? ಭಾರತ ದೇಶ ಮಾತೃವಾತ್ಸಲ್ಯ ಇರುವ ದೇಶ. ಭಾರತದ ಮಣ್ಣು ತಾಯಿಯದು, ಜಗನ್ಮಾತೆ. ತಾಯಿಗೆ ಒಂದು ಹತ್ತು ಜನ ಮಕ್ಕಳಿದ್ದರೆ ಹತ್ತು ಜನ ಮಕ್ಕಳು ಕೂಡ ಬೇಕು ತಾಯಿಗೆ ಅಲ್ವಾ? ಹಾಗೆ ಭಾರತ ದೇಶದಲ್ಲಿ ಸರ್ವಧರ್ಮದವರಿಗೂ, ಅನೇಕ ವಿಧದ ಜಾತಿಯನ್ನು ಒಳಗೊಂಡವರಿಗೂ, ಅನೇಕ ರೀತಿಯ ಪೂಜೆ ಪುನಸ್ಕಾರ ಮಾಡುವವರಿಗೂ, ಎಲ್ಲರಿಗೂ ಭಾರತ ದೇಶದಲ್ಲಿ ಸ್ವತಂತ್ರ ಇದೆ. ಆದ ಕಾರಣ ಭಾರತ ದೇಶ ಪವಿತ್ರ ದೇಶ. ಸರ್ವಧರ್ಮಗಳಿಗೆ ಗೌರವವನ್ನು ಕೊಡುವ ದೇಶ ಅಂತೇಳಿದರೆ ಅದು ಭಾರತ ದೇಶ ಮಾತ್ರ. ನೀವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ. ಈ ಸರ್ವ ಧರ್ಮಗಳಿಗೆ ಗೌರವವನ್ನು ಕೊಡಬೇಕು ಅಂತ ಹೇಳಿದರೆ ಅದಕ್ಕೆ ಏನು ಅರ್ಥ? ಇದು ಯಾರು ಹೇಳಿಕೊಟ್ಟಿರ್ಬೋದು? ನಮ್ಮ ಋಷಿಮುನಿಗಳು ಹೇಳಿಕೊಟ್ಟಂಥ ವಿಚಾರ. ಎಲ್ಲರನ್ನು ಗೌರವಿಸು, ಎಲ್ಲ ಜೀವರಾಶಿಗಳನ್ನು ಗೌರವಿಸು, ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳುವ ದೇಶ ಅದು ಭಾರತ ದೇಶ ಮಾತ್ರ. ಈ ಭಾರತ ದೇಶದಲ್ಲಿ ಸ್ವಾರ್ಥ ಇಲ್ಲ. ಭಾರತ ದೇಶದಲ್ಲಿ ಸ್ವಾರ್ಥ ಇಲ್ಲ. ಸ್ವಲ್ಪ ಸೂಕ್ಷ್ಮವಾಗಿ ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೆ ಅರ್ಥ ಆಗ್ತದೆ. ಬೇರೆ ಎಲ್ಲ ದೇಶದಲ್ಲಿ ಆಯಾಯ ದೇಶದ ಕಟ್ಟುಪಾಡಿಗೆ ಸರಿಯಾಗಿ ಅಲ್ಲಿಯ ಪ್ರಜೆಗಳು ಇರಬೇಕಾಗ್ತದೆ. ಬೇರೆ ಎಲ್ಲ ದೇಶದಲ್ಲಿ ಆಯಾಯ ದೇಶಗಳಿಗೆ ಸಂಬಂಧಪಟ್ಟ ಕಟ್ಟುಪಾಡುಗಳನ್ನು ಆ ದೇಶದಲ್ಲಿರುವ ಪ್ರಜೆಗಳು ಪಾಲಿಸಬೇಕು, ಆ ದೇಶಕ್ಕೆ ಹೋದವರು ಪಾಲಿಸಬೇಕು ಅಂತ ಹೇಳುವ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ ಅಲ್ವಾ? ಇಸ್ಲಾಂ ಧರ್ಮಕ್ಕೆ ಸೇರಿದ ಕೆಲವು ದೇಶದಲ್ಲಿ ಮಧ್ಯಾಹ್ನ ಹೊತ್ತಿಗೆ, ಬೆಳಿಗ್ಗೆ ಹೊತ್ತಿಗೆ, ಸಾಯಂಕಾಲ ಹೊತ್ತಿಗೆ ಇನ್ನು ಐದು ಬಾರಿ ದಿನದಲ್ಲಿ ಆ ಅಲ್ಲನ ಪ್ರಾರ್ಥನೆಯನ್ನು ಮಾಡುವಾಗ ಪ್ರತಿಯೊಬ್ಬರು ಗೌರವ ಕೊಡಬೇಕು ಅಲ್ವಾ? ಇದೆಲ್ಲರಿಗೂ ತಿಳಿದಿರುವಂಥ ವಿಚಾರ. ಗಲ್ಫ್ ಕಂಟ್ರಿಯಲ್ಲಿ ನಡೆಯುವ ಕೆಲವೆಲ್ಲ ಕಾನೂನುಗಳು, ಪ್ರತಿಯೊಬ್ಬರು ಗೌರವ ಕೊಡಬೇಕು ಆ ಸಮಯಕ್ಕೆ. ಪ್ರತಿಯೊಬ್ಬರೂ ಆ ಪ್ರಾರ್ಥನೆಯನ್ನು ಯಾವುದೋ ಒಂದು ರೀತಿಯಲ್ಲಿ ಸ್ವೀಕಾರ ಮಾಡಲೇಬೇಕು. ಆದರೆ ಭಾರತ ದೇಶದಲ್ಲಿ ಹಾಗೆ ಹೇಳಲಿಲ್ಲ. ನಿನ್ನ ಅಂತರಾತ್ಮದ ಪ್ರಾರ್ಥನೆಯನ್ನು ಮಾಡು. ಎಲ್ಲ ಧರ್ಮದವರಿಗೂ ಇಲ್ಲಿ ಆ ನಿಮ್ಮ ನಿಮ್ಮ ಅಂತರಾತ್ಮದ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ನಿಮ್ಮ ಪುಣ್ಯ ಕಾರ್ಯಕ್ರಮಗಳಲ್ಲಿ, ಪುಣ್ಯ ದಿನಗಳಲ್ಲಿ ದೇಶವೇ ನಿಮಗೆ ಸಪೋರ್ಟು ಮಾಡ್ತಾ ಉಂಟು. ಹ್ಞೂ ಅಲ್ವಾ? ಯಾರಾದರೂ ಸರಿ, ಹಿಂದೂ ಆದರೂ ಸರಿ, ಕ್ರಿಶ್ಚಿಯನ್ ಆದರೂ ಸರಿ, ಮುಸಲ್ಮಾನ್ ಆದರೂ ಸರಿ, ಸಿಖ್ ಆದರೂ ಸರಿ, ಪಾರ್ಸಿ ಆದರೂ ಸರಿ, ಬೌದ್ಧ ಆದರೂ ಸರಿ, ಹ್ಞೂ ಅಲ್ವಾ? ಈಗ ಅನೇಕ ವಿಚಾರಗಳು ಬರ್ತದಲ್ವ ಧರ್ಮದಲ್ಲಿ ಕೂಡ. ಹಾಂ, ಎಲ್ಲರಿಗೂ ಸ್ವತಂತ್ರ ಇದೆ ಅವರವರ ಹಬ್ಬವನ್ನು, ಅವರವರ ಪುಣ್ಯ ದಿನವನ್ನು, ಅವರವರ ಸ್ಥಿತಿಗೆ ತಕ್ಕವಾಗಿ, ಅವರವರ ಧರ್ಮಗಳಿಗೆ ತಕ್ಕವಾಗಿ ಆ ಸಂತೋಷವಾಗಿ ಆಚರಿಸಿ. ಭಾರತ ದೇಶ ಪರ್ಮಿಷನ್ ಕೊಟ್ಟಿದೆ ಅಲ್ವಾ? ಸರ್ವ ಧರ್ಮಗಳನ್ನು ಗೌರವಿಸ್ತದೆ ಭಾರತ ದೇಶ. ಆದ ಕಾರಣ ಭಾರತ ದೇಶ ಪವಿತ್ರ ದೇಶ, ಜ್ಞಾನದ ದೇಶ, ಮಾತೃವಾತ್ಸಲ್ಯ ಇರುವ ದೇಶ. ಭಾರತ ದೇಶದ ಬಗ್ಗೆ ತಿಳಿದವರಿಗೆ ಮಾತ್ರ ಈ ಸಂದೇಶ. ಭಾರತ ದೇಶದ ಬಗ್ಗೆ ತಿಳಿಯದವರಿಗೆ ಈ ಸಂದೇಶ ಸರಿ ಹೋಗುವುದಿಲ್ಲ. ಹ್ಞೂ ವಸುದೈವ ಕುಟುಂಬಕಂ ಅಲ್ವಾ? ಎಲ್ಲ ನಮ್ಮದೇ ಕುಟುಂಬ, ಎಲ್ಲ ಭಗವಂತನದೇ ಕುಟುಂಬ, ಹಾಂ, ಎಲ್ಲ ಭಗವಂತನ ಮಕ್ಕಳು, ನಾವೆಲ್ಲ ಒಂದೇ ಕುಟುಂಬದವರು. ಭಾರತ ದೇಶಕ್ಕೆ ಯಾರು ಬಂದರೂ ನಮ್ಮ ಕುಟುಂಬದಲ್ಲಿ ಒಬ್ಬರಾಗಿ, ನಮ್ಮ ಮನೆಯಲ್ಲಿ ಒಬ್ಬರಾಗಿ ನಾವು ಚೆನ್ನಾಗಿ ನೋಡಿಕೊಳ್ತಾ ಇದ್ದೇವೆ. ಅದೇ ಭಾರತ ದೇಶದಲ್ಲಿ ಹೇಳಿ, ಅತಿಥಿ ದೇವೋ ಭವ, ಹ್ಞೂ ಎಲ್ಲರನ್ನು ಗೌರವಿಸು, ನಿನ್ನ ಕುಟುಂಬದವರಾಗಿ ನೋಡಿಕೊ, ನಿನ್ನ ಕುಟುಂಬದಲ್ಲಿ ಒಬ್ಬರಾಗಿ ನೋಡಿಕೊ ಅವರನ್ನು. ಅದೇ ಭಾರತ ದೇಶ, ಪವಿತ್ರ ದೇಶ. ಈ ಜ್ಞಾನ ಬಂದದ್ದು ಹೇಗೆ? ಗುರುಗಳಿಂದ, ಜ್ಞಾನಿಗಳಿಂದ, ಋಷಿಮುನಿಗಳಿಂದ. ಹ್ಞೂ ಇನ್ನೂ ಸ್ವಲ್ಪ ಸೂಕ್ಷ್ಮವಾಗಿ ಹೇಳಬೇಕು ಅಂತಾದರೆ, ಭಾರತ ದೇಶದಲ್ಲಿ ಎಷ್ಟು ಸ್ವತಂತ್ರ ಉಂಟು, ಅವರವರ ಧರ್ಮಕ್ಕೆ ಎಷ್ಟೊಂದು ಗೌರವವನ್ನು ಕೊಡ್ತಾರೆ ಭಾರತ ದೇಶದಲ್ಲಿ ಅಂತ ಹೇಳಿದರೆ, ತುಂಬ ಸುಲಭವಾಗಿ ಸೂಕ್ಷ್ಮವಾಗಿ ಹೇಳಬೇಕಾದರೆ ಪ್ರೆಸೆಂಟ್ ಒಂದು ಸ್ಕೂಲ್ ಅಂತ ತಗೊಳ್ಬೇಕು ನಾವು. ಭಾರತ ದೇಶದ ಪ್ರಕಾರ, ಸನಾತನ ಧರ್ಮದ ಪ್ರಕಾರ, ಋಷಿಮುನಿಗಳು ಹೇಳಿದ ಸಿದ್ಧಾಂತದ ಪ್ರಕಾರ, ನಮ್ಮ ಹಿರಿಯರು ಹೇಳಿದ ಸಿದ್ಧಾಂತದ ಪ್ರಕಾರ, ಒಂದು ಹೆಣ್ಣು ಮಕ್ಕಳು ಅಂತ ಹೇಳಿದರೆ ಕುಂಕುಮವನ್ನು ಧರಿಸಬೇಕು, ಹೂವು ಮುಡಿಬೇಕು, ಕೈಯಲ್ಲಿ ಬಳೆ ಹಾಕಬೇಕು, ಮೈ ತುಂಬ ವಸ್ತ್ರ ಹಾಕಿರಬೇಕು, ಅವರವರ ಮಾತೃಭಾಷೆಯನ್ನು ಅವರವರು ಗೌರವಿಸಬೇಕು ಅಲ್ವಾ? ಭಾರತ ದೇಶದಲ್ಲಿರುವಂಥ ಒಂದು ಕಟ್ಟುಪಾಡು. ಹಾಂ, ತಿಳಿದವರೆಲ್ಲರೂ ಆಚರಿಸ್ತಾರೆ. ಇನ್ನು ಈಗಿನ ಪ್ರೆಸೆಂಟ್ ಸಿಚುವೇಷನ್ನ ಒಂದು ಸ್ಕೂಲ್ ಅಂತ ತಗೊಳ್ಬೇಕು ನಾವು. ಈಗಿನ ಪರಿಸ್ಥಿತಿಗೆ ತಕ್ಕವಾಗಿ ಒಂದು ಗುರುಕುಲ ಶಾಲೆಯನ್ನು ತಗೊಳ್ಬೇಕು. ಭಾರತ ದೇಶದಲ್ಲಿ ನಮ್ಮ ರಾಜ್ಯದ ಒಳಗೆ ನಮ್ಮ ಊರಿನಲ್ಲೇ ಒಂದು ಇಂಗ್ಲೀಷ್ ಮೀಡಿಯಂ, ಒಂದು ಕ್ರಿಶ್ಚಿಯನರಿ ಸ್ಕೂಲನ್ನು ತಗೊಳ್ಬೇಕು. ಅಲ್ಲಿಗೆಲ್ಲ ಧರ್ಮದವರು ಹೋಗ್ತಾರೆ. ಆದರೆ ಆ ಶಾಲೆಯಲ್ಲಿ ಒಂದು ಕಟ್ಟುಪಾಡಿದೆ ಅಲ್ವ? ಸತ್ಯ ಅಲ್ವಾ? ಕುಂಕುಮ ಇಡಬಾರ್ದು, ಬಳೆ ಹಾಕಬಾರ್ದು, ಹ್ಞೂ ಹೂವು ಮುಡಿಬಾರ್ದು, ಹಾಂ ಇಂಗ್ಲೀಷಲ್ಲೇ ಮಾತಾಡಬೇಕು, ಇಂಗ್ಲೀಷಲ್ಲೇ ಮಾತಾಡಬೇಕಲ್ಲಿ. ದೊಡ್ಡ ದೊಡ್ಡ ಶಾಲೆ, ದೊಡ್ಡ ದೊಡ್ಡ ಹೆಸರುವಾಸಿಯಾದ ಶಾಲೆ. ಹ್ಞೂ ಭಾರತ ದೇಶದ ಒಳಗಿರುವಂಥ ವಿಚಾರ, ನಮ್ಮ ಊರಿನಲ್ಲೇ ಇರುವಂಥ ವಿಚಾರ, ನಮ್ಮ ಅಕ್ಕಪಕ್ಕ ಇರುವಂಥ ವಿಚಾರ. ನಾವೇನು ಯಾರಿಗೂ ಡಿಸ್ಟರ್ಬ್ ಮಾಡಲಿಲ್ಲಲ್ಲ, ನಾವೇನು ಯಾರಿಗೂ ತಡೆ ಮಾಡಲಿಲ್ಲಲ್ಲ, ಅದಕ್ಕೂ ಕೂಡ ದೇಶ ಪರ್ಮಿಷನ್ ಕೊಟ್ಟಿದ್ದಲ್ಲ. ಆ ನಿಮ್ಮ ಧರ್ಮದ ಪ್ರಕಾರ ಆ ನಾಲ್ಕು ಜನಕ್ಕೆ ವಿದ್ಯೆಯನ್ನು ಹೇಳಿಕೊಡ್ತೀರಾ, ಹೇಳಿಕೊಡಿ. ವಿದ್ಯೆ ತಾನೇ ಹೇಳಿಕೊಡ್ತಾ ಇದ್ದೀರಿ, ಹಾಂ ಸರಿ. ಆ ವಿದ್ಯೆ ಕಲೀಲಿಕ್ಕೆ ಆಸಕ್ತಿ ಇರುವವರು ಬಂದು ಕಲೀರಿ. ನಿಮ್ಮ ಧರ್ಮವನ್ನು ಅದೇ ರೀತಿ ನಿಮ್ಮ ಶಾಲೆಯಲ್ಲಿ ಯಾವುದೇ ಕಟ್ಟುಪಾಡು ಉಂಟು ಅದೇ ಕಟ್ಟುಪಾಡನ್ನು ಫಾಲೋ ಮಾಡಲಿ. ಹ್ಞೂ ಕಂಪಲ್ಸರಿ ಹೇಳಿಲ್ಲಲ್ಲ. ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಆಗುವಾಗ, ಒಂದು ಪ್ರಾರ್ಥನೆ ಆಗುವಾಗ ನೀನು ಗಾಡಿಯನ್ನು ನಿಲ್ಲಿಸು ಅಂತ ಹೇಳಿಲ್ಲಲ್ಲ. ನೀನು ಪ್ರಾರ್ಥನೆಗೆ ಒಂದು ಕಿವಿಯನ್ನು ಕೊಡು ಅಂತ ಹೇಳಿಲ್ಲಲ್ಲ. ಆ ಹೊತ್ತನ್ನು ನೀನು ಪ್ರಾರ್ಥನೆಗೆ ಕೊಡು ಅಂತ ಹೇಳಿಲ್ಲಲ್ಲ. ಈ ಪ್ರಾರ್ಥನೆಯನ್ನು ನೀನು ಗೌರವಿಸಬೇಕು ಅಂತ ಎಲ್ಲಿಯೂ ಹೇಳಿಲ್ಲಲ್ಲ ಭಾರತ ದೇಶದಲ್ಲಿ. ಹ್ಞೂ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವ. ಅನೇಕ ದೇಶದಲ್ಲಿ ಅನೇಕ ರೀತಿಯ ಕಟ್ಟುಪಾಡುಗಳುಂಟು. ಆ ಕಟ್ಟುಪಾಡನ್ನು ಅಲ್ಲಿದ್ದ ಪ್ರಜೆಗಳು ಅನುಸರಿಸಲೇಬೇಕು. ಆದರೆ ಭಾರತ ದೇಶದಲ್ಲಿ ಎಲ್ಲ ಧರ್ಮಗಳನ್ನು ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಆದರೆ ಭಾರತ ದೇಶದ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ಎಲ್ಲರೂ ಅರ್ಥ ಮಾಡಿಕೊಂಡ್ರೆ ಭಾರತ ದೇಶ ಏನು ಅಂತೇಳಿ ಅರ್ಥ ಆಗ್ತದೆ ಅಲ್ವಾ? ಇನ್ನು ರಷ್ಯಾ, ಜಪಾನ್, ಚೈನಾ, ಹೀಗೆಲ್ಲ ತಗೊಳ್ಳುವ, ಆಫ್ರಿಕಾ, ಎಲ್ಲ ದೇಶವನ್ನು ತಗೊಳ್ಳುವ. ಆ ದೇಶದಲ್ಲಿ ಮುಖ್ಯವಾಗಿ ಇರುವ ಕಟ್ಟುಪಾಡನ್ನು ಎಲ್ಲರೂ ಆಚರಿಸಬೇಕು. ಅದಕ್ಕೆ ಮೊದಲ ಪ್ರಾಧಾನ್ಯತೆ. ಆದರೆ ಭಾರತ ದೇಶದಲ್ಲಿ ಹಾಗೆ ಅಲ್ಲ. ಸರ್ವಜನ ಸುಖಿನೋ ಭವಂತು. ಹ್ಞೂ ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಸರ್ವಲೋಕೋ ಸುಖಿನೋ ಭವಂತು. ಆದ ಕಾರಣ ಭಾರತ ದೇಶಕ್ಕೆ ಬರುವಾಗ ಭಾರತ ದೇಶದಲ್ಲಿದ್ದವರಿಗೆ ಗೊತ್ತುಂಟ ಇಲ್ಲವೋ ಗೊತ್ತಿಲ್ಲ, ಹೊರಗಿನ ದೇಶದವರು ಭಾರತ ದೇಶಕ್ಕೆ ಬರುವಾಗ ಅಷ್ಟು ಸಂತೋಷದಿಂದ ಬರ್ತಾರೆ, ಅಷ್ಟು ಖುಷಿ ಖುಷಿಯಿಂದ ಬರ್ತಾರೆ. ನಾವು ಇಂಡಿಯಾಕ್ಕೆ ಹೋಗ್ತಾ ಇದ್ದೇವೆ ಅಂತೇಳಿ, ಆ ಇಂಡಿಯಾದಲ್ಲಿ ಒಂದು ಮಾತೃ ವಾತ್ಸಲ್ಯ ಇದೆ ಅಂತೇಳಿ ಅಲ್ವಾ? ಇಂಗ್ಲೀಷ್, ಆ ಇಂಗ್ಲೀಷ್ ಶಬ್ದ ಬಂದದ್ದೇ ಸಂಸ್ಕೃತದಿಂದ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವ? ಇಂಗ್ಲೀಷ್ನಲ್ಲಿ ಮದರ್ ಅಂತ ಅಲ್ವಾ? ಅದೇ ಸಂಸ್ಕೃತದಲ್ಲಿ ಮಾತೃ, ಮಾತೃದೇವೋಭವ, ಪಿತೃದೇವೋಭವ ಅಲ್ವಾ? ಇಂಗ್ಲೀಷ್ನಲ್ಲಿ ಫಾದರ್. ಆ ಒಂದು ಸಿಮಿಲಾರಿಟಿ ನೋಡಬೇಕು ನೀವು, ಆ ಒಂದು ಹೊಂದಾಣಿಕೆಯನ್ನು ನೋಡಬೇಕು. ಸ್ವಲ್ಪ ಈಗ ನೀವು ಸೇರಿಸಿಕೊಂಡೇ ಹೋಗಿ. ಬ್ರದರಿಗೆ ಏನು ಹೇಳೋದು? ಬಾತ್ರ ಅಲ್ವಾ ಬ್ರದರಿಗೆ. ಎಲ್ಲದು ಒಂದೊಂದಕ್ಕೆ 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 ಲಿಂಕ್ ಆಗ್ತದೆ. ಸತ್ಯ ಕೂಡ ಹೌದು ಇದು. ಇಂಗ್ಲೀಷ್ ತುಂಬ ತಿಳಿದವರು, ಸಂಸ್ಕೃತ ತುಂಬ ತಿಳಿದವರು ಎರಡನ್ನು ಒಟ್ಟಿಗೆ ಇಟ್ಟು ಸ್ವಲ್ಪ ನೋಡಿ. ನಮ್ಮ ಸಂಸ್ಕೃತವನ್ನು ಅವರು ಇನ್ನೊಂದು ರೀತಿಯಲ್ಲಿ ಹೇಳಿದರು, ಸುಲಭವಾಗುವ ರೀತಿಯಲ್ಲಿ, ಸಿಂಪಲ್ ಆಗಿ ಹೇಳಿದರು. ಸ್ವಲ್ಪ ಸೂಕ್ಷ್ಮವಾಗಿ ನೀವು ಅರ್ಥ ಮಾಡಿದರೆ ನಿಮಗೆ ಅರ್ಥ ಆಗ್ತದೆ ಇದರ ಹೊಂದಾಣಿಕೆ ಏನು ಅಂತೇಳಿ. ಆದ ಕಾರಣ ಅವರು ಇಷ್ಟಪಡ್ತಾರೆ ಅಂತ ಹೇಳೋದು ಹೊರಗಿನ ದೇಶದವರು ಎಲ್ಲರೂ ಭಾರತಕ್ಕೆ ಬಂದ ಕೂಡಲೇ ಹೊಸ ಹೊಸ ಅಧ್ಯಯನವನ್ನು ಮಾಡ್ಬೋದು. ಅಲ್ಲಿಯ ಪ್ರೀತಿ ಬೇಕು, ಅಲ್ಲಿಯ ಮನುಷ್ಯರು ಬಹಳ ಒಳ್ಳೆಯವರು, ಹ್ಞೂ ಯಾವತ್ತಿದ್ರೂ ಅವರನ್ನು ನಂಬಬಹುದು. ಎಲ್ಲ ವಿಚಾರಗಳು ಭಾರತ ದೇಶದ ಬಗ್ಗೆ ಹೇಳುವುದಾದರೆ ಹೊರಗಿನ ದೇಶದಲ್ಲಿ ಪ್ಲಸ್ ಆಗಿ ಉಂಟು. ಇದನ್ನು ದೇಶದವರೆಲ್ಲರೂ ಅರ್ಥ ಮಾಡಿಕೊಂಡು ಇನ್ನಷ್ಟು ದೇಶಭಕ್ತಿಯನ್ನು ಬೆಳೆಸಿ ಇನ್ನಷ್ಟು ಈ ದೇಶದಿಂದ ಅನೇಕ ಜ್ಞಾನವನ್ನು ಪ್ರಪಂಚಕ್ಕೆ ಸಾರಬೇಕು ಅಂತ ಹೇಳೋದು. ಇನ್ನಷ್ಟು ದೇಶಭಕ್ತಿ ಬೆಳಿಬೇಕು ದೇಶದಲ್ಲಿ. ದೇಶಭಕ್ತಿ ಸಾಕಾಗೋದಿಲ್ಲ ಈಗ. ಈಗೆಲ್ಲ ನಾವು ಅವರು ನಮ್ಮನ್ನು ಹಿಡಿದಿದ್ದಾರೆ, ನಾವು ಅವರನ್ನು ಹಿಡಿದಿದ್ದೇವೆ, ಅಷ್ಟೇ ಇಲ್ಲಿರುವ ವ್ಯತ್ಯಾಸ. ನಮ್ಮ ತನವನ್ನು ನಾವು ಕಳೆದುಕೊಂಡಿದ್ದೇವೆ, ನಮ್ಮ ತನವನ್ನು ಅವರು ಹಿಂಬಾಲಿಸ್ತಾ ಇದ್ದಾರೆ, ನಮ್ಮ ದಾರಿಯನ್ನು ಅವರು ಹಿಂಬಾಲಿಸ್ತಾ ಇದ್ದಾರೆ. ಸನಾತನ ಧರ್ಮದ ವಿಚಾರವನ್ನು ಇವತ್ತು ಅವರು ಸಾರ್ತಾ ಇದ್ದಾರೆ. ಹ್ಞೂ ಓಂ ಎಂಬ ಉಚ್ಚಾರಣೆ ಇವತ್ತು ಪ್ರಪಂಚದಾದ್ಯಂತ ಕೇಳ್ತಾ ಉಂಟು. ಪ್ರತಿಯೊಬ್ಬರು ಒಪ್ಪಿಕೊಂಡಂಥ ವಿಚಾರ ಓಂ, ಎಲ್ಲ ಧರ್ಮದವರು ಒಪ್ಪಿಕೊಂಡಂಥ ವಿಚಾರ ಓಂ, ಹೌದು ಅಂತೇಳಿ. ವಿಜ್ಞಾನದಲ್ಲಿ ಕೂಡ ಪ್ರೂಫ್ ಆದಂಥ ವಿಚಾರ ಅಲ್ವಾ? ಹಾಂ, ಇದರಲ್ಲಿ ಎಲ್ಲಿಂದ ಬಂತು? ಹಾಂ, ನಮ್ಮ ದೇಶದಲ್ಲಿ ಇರುವವರಿಗೆ ನಮ್ಮ ಪುರಾತನದ ವಿಚಾರದ ಬಗ್ಗೆ, ನಮ್ಮ ಹಿರಿಯರು ಹೇಳಿದ ಜ್ಞಾನದ ಬಗ್ಗೆ ಇನ್ನೂ ಅರಿವು ಮೂಡಲಿಲ್ಲ ಅಂತೇಳೋದು. ಇನ್ನೂ ಅರಿವು ಮೂಡಲಿಲ್ಲ. ಕಾರಣ ಏನು? ನಮ್ಮ ಕೈಯಲ್ಲೇ ಉಂಟದು. ಯಾವಾಗ ಬೇಕಾದರೂ ಹೋಗ್ಬೋದು, ಯಾವಾಗ ಬೇಕಾದರೂ ಬರ್ಬೋದು, ಹೇಗೂ ಬೇಕಾದರೂ ಇರ್ಬೋದು. ಹ್ಞೂ ಆದರೆ ಅದರ ವ್ಯಾಲ್ಯೂ ತಿಳಿದು, ಅದರ ಒಂದು ಶಕ್ತಿಯನ್ನು ತಿಳಿದು, ಅದರ ಒಂದು ಮಹತ್ವವನ್ನು ತಿಳಿದು, ಅದರ ಒಂದು ಬೆಲೆಯನ್ನು ತಿಳಿದು ಭಾರತ ದೇಶಕ್ಕೆ ಬರ್ತಾರೆ ನೋಡು. ಅವರು ಭಾರತ ದೇಶದಿಂದ ಹಿಂದಿರುವಾಗ ತೃಪ್ತಿಯಿಂದ ಹಿಂದಿರುಗ್ತಾರೆ. ಪುನಃ ಯಾವಾಗ ನಾನು ಭಾರತ ದೇಶಕ್ಕೆ ಬರೋದು, ಪುನಃ ಯಾವಾಗ ನನಗೆ ಪುನಃ ಒಂದು ಟಿಕೆಟ್ ಆಗ್ತದೆ ಇಲ್ಲಿಗೆ ಎಂಬ ಸ್ಥಿತಿಯಲ್ಲಿ ಹೋಗ್ತಾರೆ. ಅಷ್ಟು ಸಂತೋಷ ಇರ್ತದೆ ಇಲ್ಲಿ, ಅಂಥ ಒಂದು ಬಾಂಧವ್ಯ ಉಂಟು. ಇದು ನಮಗೆ ಅರ್ಥ ಆಗುವುದಿಲ್ಲ ಅಷ್ಟೇ, ಇಲ್ಲೇ ಇರುವ ಕಾರಣ. ಇದನ್ನು ನಾವು ಸ್ವಲ್ಪ ದೂರದಿಂದ ನೋಡಿದರೆ ನಮಗೆ ಅರ್ಥ ಆಗ್ತದೆ ದೇಶದ ಮಹಿಮೆ ಏನು, ಈ ಮಣ್ಣಿನ ಶಕ್ತಿ ಏನು, ಈ ಮಣ್ಣಿನಲ್ಲಿ ಅವತಾರವಾದ ಜ್ಞಾನಿಗಳು, ಋಷಿಮುನಿಗಳು, ಯೋಗಿಗಳು, ಸಾಧುಗಳು, ಸಂತರುಗಳು ಈ ದೇಶದಲ್ಲಿ ಏನೆಲ್ಲ ವರಪ್ರಸಾದವನ್ನು ಕೊಟ್ಟು ಹೋಗಿದ್ದಾರೆ, ಎಂತೆಂಥ ಮಹಾಜ್ಞಾನವನ್ನು ಹಂಚಿ ಹೋಗಿದ್ದಾರೆ. ಇದನ್ನೆಲ್ಲ ನಾವು ಸ್ವಲ್ಪ ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮವಾಗಿ ತಿಳಿತಾ ಹೋಗುವಾಗ ಈ ಪ್ರಪಂಚದ ಈಗಿನ ಆಧುನಿಕ ಸೈನ್ಸ್ ಅಂತ ಹೇಳ್ತಾರೆ, ಮುಂದುವರೆದಿದೆ ಅಂತ ಹೇಳ್ತಾರೆ. ಹಾಂ, ಇದು ಯಾವುದು ಮುಂದುವರಿಲಿಲ್ಲ. ಇದೆಲ್ಲ ಹಿಂದಿನ ಕಾಲದಲ್ಲೇ ನಮ್ಮ ಋಷಿಮುನಿಗಳು ಎಲ್ಲರೂ ಸಾಧು ಸಂತರು ಯೋಗಿಗಳು ಯಾವುದೇ ಉಪಕರಣಗಳು ಇಲ್ಲದೆ ಒಂದು ಮರದ ಅಡಿಯಲ್ಲಿ ಕೂತುಕೊಂಡು ಅವರ ಅಂತರ್ಶಕ್ತಿಯಿಂದ, ಅಂತರಾತ್ಮದಿಂದ, ಅಂತರ್ಜ್ಞಾನದಿಂದ ಪ್ರಪಂಚಕ್ಕೆ ಸಾರಿದರು. ಇವತ್ತಿಗೂ ಕೂಡ ಸೈನ್ಸಲ್ಲಿ ರೀಚ್ ಆಗಲಿಲ್ಲ. ಎಲ್ಲವಿರುವುದು ನಮ್ಮ ಒಳಗೆ, ಪ್ರತಿಯೊಂದು ವಿಚಾರವಿರುವುದು ನಮ್ಮ ಒಳಗೆ. ಈ ಪ್ರಪಂಚದ ಅಷ್ಟು ಶಕ್ತಿಗಳು ನಮ್ಮ ಒಳಗೆ ಉಂಟು. ಆದ ಕಾರಣ ಮಾನವ ಮನುಷ್ಯ, ಮನುಷ್ಯನಿಂದ ಮಹಾದೇವ. ಮಾನವ ಆಸೆ, ಮನುಷ್ಯ ಆಸೆಯನ್ನು ಬಿಟ್ಟವ. ಆಸೆಯನ್ನು ಬಿಟ್ಟು ಪರಿಪೂರ್ಣನಾದರೆ ಅವ ಮಹಾದೇವ, ಮಹದೇಶ್ವರ. ಈ ಸತ್ಯವನ್ನು ತಿಳಿಯುವುದು ಭಾರತ ದೇಶದಲ್ಲಿ ಅಂತೇಳು. ಜಗದೇಕ ವೀರನಾದ ಅಲೆಕ್ಸಾಂಡರ್ ಅಂತೇಳಿ ಒಬ್ಬ ವೀರ ಇದ್ದ, ಗ್ರೀಕ್ ವೀರ, ಜಗದೇಕ ವೀರ. ಭಾರತ ದೇಶಕ್ಕೆ ಬಂದು ಸತ್ಯವನ್ನು ತಿಳಿದ. ಸತ್ಯವನ್ನು ತಿಳಿದು ಹೇಳಿದ, ಜೀವನದಲ್ಲಿ ಒಮ್ಮೆಯಾದರೂ ಪ್ರತಿಯೊಬ್ಬರು ಭಾರತ ದೇಶಕ್ಕೆ ಹೋಗಿ ಬನ್ನಿ. ಈಗ ನಾವು ಹೇಳ್ತೇವಲ್ಲ, ಜೀವನದಲ್ಲಿ ಒಮ್ಮೆಯಾದರೂ ಕಾಶಿಗೆ ಹೋಗಿ ಬನ್ನಿ, ಹ್ಞೂ ಜೀವನದಲ್ಲಿ ಒಮ್ಮೆಯಾದರೂ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ಬನ್ನಿ, ಜೀವನದಲ್ಲಿ ಒಮ್ಮೆಯಾದರೂ ಏನೋ ಒಂದು ವಿಷಯ ಹೇಳ್ತೇವೆ ನಾವು, ಒಂದು ಸಲ ಆದರೂ ಅಲ್ಲಿಗೆ ಹೋಗ್ಬೇಕಪ್ಪ ಜೀವನದಲ್ಲಿ ಅಂತೇಳಿ. ಹಾಗೆ ಪ್ರಪಂಚದಲ್ಲಿ ಎಲ್ಲರೂ ಇಷ್ಟಪಡುವ ವಿಚಾರ ಯಾವುದು ಅಂತ ಹೇಳಿದರೆ, ಈ ಪ್ರಪಂಚಕ್ಕೆ ಕಾಶಿ ಯಾವುದು ಅಂತ ಹೇಳಿದರೆ ಅದು ಭಾರತ ದೇಶ. ಇಲ್ಲಿ ಸತ್ಯವನ್ನು ಮಾತ್ರ ತಿಳಿಲಿಕ್ಕೆ ಸಾಧ್ಯ. ಈ ಭಾರತ ದೇಶದಲ್ಲಿ ಎಲ್ಲವನ್ನು ಒಪ್ಪಿಕೊಳ್ಳುವುದು. ಈ ಕರ್ಮ, ಋಣ, ಆತ್ಮ, ಮನಸ್ಸು, ಬುದ್ಧಿ ಎಲ್ಲ ವಿಚಾರ ಇವತ್ತು ಪ್ರಪಂಚದಾದ್ಯಂತ ಆಧ್ಯಾತ್ಮಿಕ ಮಾತಾಡಬೇಕು ಅಂತ ಹೇಳಿದರೆ ಅದಕ್ಕೆ ಮೂಲ ಕಾರಣ ಭಾರತ ದೇಶ ಅಂತ ಹೇಳೋದು. ಇವತ್ತು ಪ್ರಪಂಚದಾದ್ಯಂತ ಆಧ್ಯಾತ್ಮಿಕದ ವಿಚಾರ, ಜ್ಞಾನದ ವಿಚಾರ ಮಾತಾಡ್ತಾರೆ ಅಂತ ಹೇಳಿದರೆ ಅದಕ್ಕೆ ಮೂಲ ಫೌಂಡೇಶನ್ ಭಾರತ ದೇಶ. ಭಾರತ ದೇಶದ ಬೀಜ ಅದು ಮರವಾಗಿ ಬೆಳೆದು ಇಲ್ಲಿಯ ಹಣ್ಣುಗಳು ಅಲ್ಲೆಲ್ಲ ಹೋಗಿ ಪುನಃ ಅದು ಬೀಜವಾಗಿ ಅಲ್ಲಿ ಮರವಾಗಿ ಬೆಳೆಯಿತು. ಇದೇ ಸತ್ಯ. ಆದ ಕಾರಣ ಹೇಳೋದು, ಗುರುಮನೆಯ ಭಕ್ತರಿಗೆ, ಗುರುಮನೆಯ ಭಕ್ತರಿಂದ ಪ್ರಪಂಚಕ್ಕೆ ಏನು ಹೇಳೋದು ಅಂತ ಹೇಳಿದರೆ, ದೇಶಭಕ್ತಿ, ಈ ದೇಶದಲ್ಲಿರುವ ಜ್ಞಾನ, ಈ ಮಣ್ಣಿನ ಒಂದು ಗುಣ, ಈ ದೇಶದಲ್ಲಿ ಬಂದ ಅನೇಕ ಮಹಾಪುರುಷರು ಎಲ್ಲ ವಿಚಾರವನ್ನು ನಿಮ್ಮ ಒಳಗೆ ನೀವು ಅಧ್ಯಯನ ಮಾಡಿ ಪ್ರತಿಯೊಬ್ಬರ ಒಳಗೂ ದೇಶಭಕ್ತಿ ಬೆಳೆಯಲಿ. ನಿಮ್ಮಿಂದಾಗಿ ದೇಶಕ್ಕೆ ಒಳ್ಳೆಯದಾಗಲಿ, ನಿಮ್ಮಿಂದಾಗಿ ಪ್ರಪಂಚಕ್ಕೆ ಒಳ್ಳೆಯದಾಗಲಿ. ಭಾರತೀಯರಂದರೆ ಏನು ಎಂಬ ಒಂದು ವಿಚಾರವನ್ನು ನೀವು ಪ್ರಪಂಚಕ್ಕೆ ತೋರಿಸಿಕೊಡುವರಾಗಿ ಅಂತ ಹೇಳಿ ಧರ್ಮರಕ್ಷ ಯಜ್ಞದ ಇಪ್ಪತ್ತನೇ ದಿನದ ಆಟಿ ಮಾಸದ ಜ್ಞಾನಬಿಂದು ಗುರುಮನೆ ಭಕ್ತರುಗಳಿಗೆ, ಗುರುಮನೆಯ ಮಕ್ಕಳಿಗೆ, ದೇಶ ಸೇವೆ ಈಶ ಸೇವೆ, ಈ ಸತ್ಯವನ್ನು ತಿಳಿಯಿರಿ. ದೇಶಕ್ಕೆ ಬೇಕಾಗಿ, ಈ ಭಾರತ ದೇಶಕ್ಕೆ ಬೇಕಾಗಿ ಅದೆಷ್ಟು ಮಹಾಪುರುಷರು ಇವತ್ತಿಗೆ ಕೂಡ ಏನೆಲ್ಲ ತ್ಯಾಗ ಮಾಡಿದ್ದಾರೆ ಅಂತೇಳಿ ನಮಗೆ ಗೊತ್ತಿಲ್ಲ. ಮಹಾಪುರುಷರು ಅಂತೇಳಿದರೆ ಮರದಡಿಯಲ್ಲಿ ಕೂತ್ಕೊಂಡು, ಕಾಡಿನಲ್ಲಿ ಕೂತ್ಕೊಂಡು ತಪಸ್ಸು ಮಾಡೋರು ಮಾತ್ರ ಮಹಾಪುರುಷರಲ್ಲ. ಭಾರತ ದೇಶದ ಎಲ್ಲೆ ಎಲ್ಲೆಯಲ್ಲಿಯೂ ಯೋಧರಾಗಿ, ಸೈನಿಕರಾಗಿ ನಮ್ಮನ್ನೆಲ್ಲ ಕಾಪಾಡ್ತಾರಲ್ಲ, ಅವರು ಕೂಡ ಮಹಾಪುರುಷರು. ಯಾರ ಒಳಗೆ ತ್ಯಾಗದ ಗುಣ ಉಂಟು, ಯಾರ ಒಳಗೆ ಶರಣಾಗತಿ ಗುಣ ಉಂಟು, ಯಾರ ಒಳಗೆ ಸಮರ್ಪಣೆ ಭಾವನೆ ಉಂಟು, ಇವರೆಲ್ಲ ಮಹಾಪುರುಷರು. ಒಂದೊಂದು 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 ರೀತಿಯಲ್ಲಿ ಈ ಮಹಾಪುರುಷರು ಅವರವರ ತ್ಯಾಗವನ್ನು ದೇಶಕ್ಕೆ ಬೇಕಾಗಿ ಯಾವ ರೀತಿ ಮಾಡ್ತಾರೆ ಅಂತೇಳಿ ಅದು ಅವರವರಿಗೆ ಗೊತ್ತು, ಅವರವರ ಸ್ಥಿತಿ. ಹ್ಞೂ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು. ಆದ ಕಾರಣ ಹೇಳೋದು, ಪ್ರತಿಯೊಬ್ಬರ ಒಳಗೂ ದೇಶಭಕ್ತಿ ಬೆಳೆಯಲಿ. ಈ ದೇಶದ ಜ್ಞಾನವನ್ನು ನೀವು ಮೊದಲು ನಿಮ್ಮ ಜೀವನದಲ್ಲಿ ಅನುಸರಿಸಲಿಕ್ಕೆ ಪ್ರಯತ್ನ ಪಡಿ. ಸಮಯ ಸಿಗುವಾಗ ದೇಶದ ಬಗ್ಗೆ, ಅನೇಕ ಸಾಧು ಸಂತರ ಬಗ್ಗೆ, ಇನ್ನು ಅನೇಕ ಮಹಾಪುರುಷರ ಬಗ್ಗೆ, ಅನೇಕ ಆದರ್ಶ ಪುರುಷರ ಬಗ್ಗೆ, ದೇಶ ನಾಯಕರ ಬಗ್ಗೆ ಸ್ವಲ್ಪ ಅವರ ವಿಷಯವನ್ನು ತಿಳಿಲಿಕ್ಕೆ ಪ್ರಯತ್ನ ಪಡಿ. ರಾಜ ಮಹಾರಾಜರು, ಹ್ಞೂ ಆಗಿನ ಕಾಲದಲ್ಲಿ ಒಂದೊಂದು ದೇವಸ್ಥಾನ, ಆ ದೇವಸ್ಥಾನವನ್ನು ಕಟ್ಟಬೇಕು ಅಂತೇಳಿದರೆ ಇವತ್ತು ಎಷ್ಟು ಕೋಟಿ ಇದ್ದರೂ ಸಾಲದು, ಎಷ್ಟು ಕೋಟಿ ಇದ್ದರೂ ಅಂಥ ಒಂದು ಸ್ಥಿತಿಯನ್ನು ತಂದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಹ್ಞೂ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಇದು ಸತ್ಯ ವಿಚಾರ. ಇದೆಲ್ಲ ಹೇಗೆ ಆಯಿತು, ಯಾವ ರೀತಿ ಆಯಿತು ಇದು? ಆಗ ಮನುಷ್ಯನೊಳಗೆ ಎಷ್ಟು ಶಕ್ತಿ ಇತ್ತು, ಮನುಷ್ಯನೊಳಗೆ ಎಷ್ಟು ಸತ್ಯ ಇತ್ತು, ಮನುಷ್ಯನೊಳಗೆ ಎಷ್ಟು ಭಕ್ತಿ ಇತ್ತು, ಮನುಷ್ಯನೊಳಗೆ ಎಷ್ಟು ನಂಬಿಕೆ ಇತ್ತು, ಮನುಷ್ಯನೊಳಗೆ ಎಷ್ಟು ಧೈರ್ಯ ಇತ್ತು, ಮನುಷ್ಯನೊಳಗೆ ಎಷ್ಟೆಷ್ಟು ಅದ್ಭುತ ಅದ್ಭುತ ವಿಚಾರಗಳಿತ್ತು ಅಂತ ಹೇಳಿ ನಾವು ಆ ಕೆಲಸವನ್ನು ನೋಡುವಾಗಲೇ ನಮಗೆ ಅರ್ಥ ಆಗಬೇಕು. ನಮ್ಮ ಹಿರಿಯರು ಎಷ್ಟು ಶಕ್ತಿವಂತರು, ಎಷ್ಟು ಬುದ್ಧಿವಂತರು, ಎಷ್ಟು ಜ್ಞಾನವಂತರು ಅಂತೇಳಿ. ನಾವ್ಯಾಕೆ ಹೀಗೆ ಆಗಿದ್ದೇವೆ, ನಮಗ್ಯಾಕೆ ಹಾಗೆ ಆಗಲಿಕ್ಕೆ ಆಗೋದಿಲ್ಲ? ಹ್ಞೂ ಇದೇ ಮಣ್ಣಿನಲ್ಲಿ ಹುಟ್ಟಿದವರು ತಾನೆ. ಹಾಂ, ಆದ ಕಾರಣ ಹೇಳೋದು, ಪ್ರತಿಯೊಬ್ಬರ ಒಳಗೂ ಮಾತೃವಾತ್ಸಲ್ಯ ಬೆಳೀಲಿ, ಭಾರತಾಂಬೆಯ ಆಶೀರ್ವಾದ ಭಾರತದಲ್ಲಿರುವ ಎಲ್ಲ ಮಕ್ಕಳಿಗೂ ಎಲ್ಲ ಪ್ರಜೆಗಳಿಗೂ ಸಿಗಲಿ ಅಂತೇಳಿ ಇವತ್ತಿನ ಜ್ಞಾನಬಿಂದುವನ್ನು ದೇಶಭಕ್ತರಿಗೆ ದೇಶಭಕ್ತರಿಗೆ ಇವತ್ತಿನ ಜ್ಞಾನವನ್ನು ದೇಶಭಕ್ತರಿಗೆ ಸಮರ್ಪಿಸುವ, ದೇಶಕ್ಕೆ ಒಳಿತಾಗಲಿ ಅಂತೇಳಿ. ಧರ್ಮರಕ್ಷೆ ಯಜ್ಞ ಮಾಡೋದು ಯಾಕೆ ಬೇಕಾಗಿ? ಎಲ್ಲ ಜೀವರಾಶಿಗಳು ಚೆನ್ನಾಗಿರಬೇಕು ಅಂತೇಳಿ. ಎಲ್ಲ ಜೀವರಾಶಿಗಳು ಚೆನ್ನಾಗಿರಬೇಕು ಅಂತೇಳಿದರೆ ಮೊದಲು ಮಾನವರು ಚೆನ್ನಾಗಿರಬೇಕು, ಮನುಷ್ಯರು ಚೆನ್ನಾಗಿರಬೇಕು. ಮನುಷ್ಯರು ಚೆನ್ನಾಗಿದ್ದು ಮನುಷ್ಯರ ಬುದ್ಧಿ, ಮನುಷ್ಯರ ಜ್ಞಾನ ಎಷ್ಟರ ಮಟ್ಟಿಗೆ ಪವಿತ್ರವಾಗಿರ್ತದೋ ಅಷ್ಟರ ಮಟ್ಟಿಗೆ ಈ ದೇಶ ಚೆನ್ನಾಗಿರ್ತದೆ. ಎಲ್ಲರ ಒಳಿತಿಗೆ ಬೇಕಾಗಿ ಮಾಡುವಂಥ ವಿಚಾರ ಧರ್ಮರಕ್ಷ ಯಜ್ಞ. ಈ ಧರ್ಮರಕ್ಷ ಯಜ್ಞದಿಂದ ದೇಶಕ್ಕೆ ಒಳಿತಾಗ್ತದೆ, ಪ್ರಪಂಚಕ್ಕೆ ಒಳಿತಾಗ್ತದೆ. ಆದ ಕಾರಣ ಹೇಳೋದು, ಪ್ರತಿಯೊಬ್ಬರ ಒಳಗೂ ದೇಶಭಕ್ತಿ ಬೆಳೀಲಿ ಅಂತೇಳಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.